ನಮಸ್ತೆ, welcome to my YouTube channel The World of Knowledge. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೌಲ್ಯಮಾಪನ ಅಂಕಗಳ ಹಂಚಿಕೆ ಮತ್ತು ಮೌಲ್ಯಮಾಪನ ವೇಳಾಪಟ್ಟಿಯನ್ನು ಚರ್ಚಿಸೋಣ. ಸೊ ನಮಗೆಲ್ಲ ತಿಳಿದಿರೋ ಹಾಗೆ ಒಂದು ವರ್ಷದಲ್ಲಿ ನಾಲ್ಕು ಎಫ್ ಎ ಎಫ್ ಎ ಅಂದರೆ ರೂಪಣಾತ್ಮಕ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಎಸ್ ಎ ಅಂದರೆ ಸಂಕಲಾತ್ಮಕ ಮೌಲ್ಯಮಾಪನ, ಅದು ವರ್ಷದಲ್ಲಿ ಎರಡು ಬಾರಿಯನ್ನು ನಾವು ಮಾಡಬೇಕಾಗತ್ತೆ. ಸೊ ತರಗತಿವಾರು ಒಂದರಿಂದ ಐದನೇ ತರಗತಿಗೆ F A one, F A two, F A three, F A four. So ಈ ನಾಲ್ಕು ರೂಪಣಾತ್ಮಕ ಮೌಲ್ಯಮಾಪನವನ್ನು ಶೇಕಡ ಹದಿನೈದಕ್ಕೆ ತಗೋಬೇಕಾಗ್ತದೆ. ಅದೇ ರೀತಿ S A one, S A two ಅಂದರೆ ಸಂಕಲಾತ್ಮಕ ಪರೀಕ್ಷೆ ಶೇಕಡ ಇಪ್ಪತ್ತಕ್ಕೆ ನಾವು ತಗೋಬೇಕಾಗ್ತದೆ. ಅದರ ವೇಳಾಪಟ್ಟಿ ಮುಂದೆ ಚರ್ಚಿಸೋಣ. ಸೊ ಅದೇ ರೀತಿಯಾಗಿ ಆರರಿಂದ ಎಂಟನೇ ತರಗತಿಗೆ F A one, F A two, F A three, F A four ಶೇಕಡ ಹತ್ತು ಪರ್ಸೆಂಟೇಜ್. ಅದೇ ರೀತಿ F A one, F A two ಮೂವತ್ತು ಪರ್ಸೆಂಟೇಜ್. ನಮ್ಮ ಶಿಕ್ಷಣ ಇಲಾಖೆ ಈಗಾಗಲೇ ಮೌಲ್ಯಮಾಪನ ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಸೊ ಅದರ ರೀತಿ ನೋಡೋದಾದರೆ ಎಫ್ ಎ ಒನ್ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಸಬೇಕು. ಅದೇ ರೀತಿ ಎಫ್ ಎ ಟು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಒಂಬತ್ತು ಇಪ್ಪತ್ತ್ನಾಲ್ಕರವರೆಗೆ ನಡೆಸಬೇಕು. ಎಸ್ ಎ ಒನ್ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಸಬೇಕು. ಎಫ್ ಎ ಮೂರು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದೇ ರೀತಿ ಎಫ್ ಎ ನಾಲ್ಕು ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಎಸ್ ಎ ಎರಡು ಎರಡು ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕು ಸಾರಿ ಇಪ್ಪತ್ತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆ ಮೌಲ್ಯಮಾಪನ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಸೊ ಇಷ್ಟು ಮೌಲ್ಯಮಾಪನದ ವೇಳಾಪಟ್ಟಿಯ ವಿವರ. ಮಾಹಿತಿ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.